ನೋಡಿಲ್ಲವ, ಹೊರಗಿನ ಪ್ರಪಂಚ ನೋಡಿಲ್ಲ. ಹೊರಗಡೆ ಹೆಜ್ಜೆ ಇಟ್ಟ ಎದುರುಗಡೆ ಏನ್ ಬಂತು ಹೋಗುವಾಗ, ಅವಾಗೆಲ್ಲ ಆ ಕಾಲದಲ್ಲಿ ಹೆಂಗಿತ್ತು ಅಂದ್ರೆ ರಾಜ ಪ್ರತ್ಯಕ್ಷ ದೇವತಾ ಅಂತಿತ್ತು. ರಾಜ ಬಂದು ನಮಗೆ ದರ್ಶನ ಕೊಡಾಕತ್ತಾನಂದ್ರೆ ಒಂದು ಎಷ್ಟು ಜನ್ಮದ ಪುಣ್ಯವು ಅಂತ ತಿಳ್ಕೊಂತಿದ್ರು ಅವಾಗೆಲ್ಲ. ಹಾಗೆ ರಾಜಕುಮಾರ ಬಂದಾನಂದ್ರೆ ಎಲ್ಲಾರು ಹೋಗಿ ದರ್ಶನ ತಗೊಂಡ್ರು. ಎದುರುಗಡೆ ಏನು ಬಂತು ಅಂತಂದ್ರ ಒಂದು ಮುದುಕಿ ಬಂತು, ವಯಸ್ಸಾಗಿತ್ತು ಮುದುಕಿ ಬಂತದು. ಇವಂದ ಇದು ಏನು ಅಂತ ಕೇಳ್ದ. ಮುದುಕರನ್ನ ನೋಡಿಲ್ಲವ ಜೀವನದಾಗ ಎಂದು. ಹದಿನಾರು ವಯಸ್ಸದವ ಆದ್ರೂ ಮುದುಕರನ್ನ ಕಂಡಿಲ್ಲವ. ಅವಾಗ ಮಂತ್ರಿ ಹೇಳ್ದ, ಇದು ಮುದುಕಿ ಅಂದವ. ಹಂಗಂದ್ರೆ ಏನು ಕೇಳ್ದವ. ವಯಸ್ಸಾಗ್ತದ, ವಯಸ್ಸಾದ್ಮ್ಯಾಗ ಎಲ್ಲರೂ ಮುದುಕರಾಕಾರ. ಮತ್ ನಾನು ನೀನು ನಮ್ಮಪ್ಪ ಅವರು ಎಲ್ಲರೂ ಮುದುಕರಾಗುದೇ. ಒಂದು ವಿಚಾರ ಅವನ ಸ್ಮೃತಿ ಪಟಲದ ಮೇಲೆ ಕುಂತು ಅಚ್ಚಳಿಯದಂಗ ಅವತ್ತು ಸಂಚಾರ ಮಾಡಿ ಮರುದಿವ್ಸ ಹೊರಗೆ ಬರ್ತಾನ. ಅಲ್ಲಿ ಒಂದು ಕುಷ್ಠ ರೋಗಿ ಬಂತು ಎದುರುಗಡೆ. ಅವಾಗ ಕೇಳ್ತಾನ, ಇದೇನು ಅಂದವ. ಕೈಕಾಲು ಬೆರಳೆಲ್ಲ ಉದುರಿ ಹೋಗ್ಯಾವ, ಇದೇನು ಅಂದವ. ಇದು ಒಂದು ರೋಗಿ. ಹಂಗಂದ್ರೆ ರೋಗ ಎಲ್ಲರಿಗೂ ಬರ್ತದ, ನಿಮಗೂ ಬರ್ತದ, ನನಗೂ ಬರ್ತದ, ಯಾ ಜಗತ್ತಿನಾಗ ಎಲ್ಲರಿಗೂ ರೋಗ ಬರ್ತದ. ಎರಡು ವಿಚಾರಗಳು ಅವನ ತಲೆ ಒಳಗೆ ಕುಂತು. ಮೂರನೇ ದಿವಸ ಹೊರಗಡೆ ಬಂದ್ರ ಯಾರೋ ಸತ್ತಿದ್ರು, ನಾಲ್ಕು ಮಂದಿ ಅವ್ನು ಹೊತ್ಕೊಂಡು ಹೊಂಟಿದ್ರು. ಅದನ್ನ ಯಾರು ಹೊತ್ಕೊಂಡು ಹೊಂಟಾರ, ಏನು ಹೋಗುದು ಅಂದವ. ಅದು ಸತ್ತು ಶವ, ಶವ ಅವ ಸತ್ತಾನ, ಅವ್ನು ಹೊತ್ಕೊಂಡು ಹೊಂಟಾರ. ಹಂಗಂದ್ರೆ ಏನು ಅಂದವ. ಹೆಣ ಅಂದ್ರೆ ಏನು, ಶವ ಅಂದ್ರೆ ಏನು ನಂಗೆ ಗೊತ್ತಿಲ್ಲ, ಹೇಳು ನೀನು. ಏನಿಲ್ಲ, ಈ ದೇಹದಾಗ ಒಂದು ಶಿವ ಇರ್ತಾನ, ಈ ಶಿವ ಹೋತಂತಂದ್ರೆ ಇದು ಶವ ಆಗಿಬಿಡ್ತದ. ಶಿವ ಇರುತ್ತನ ಅಷ್ಟ ಇದಕ್ಕೆ ಬೆಲೆ ಅದ. ನಿಮಗಾದ್ರೂ ಅಷ್ಟೇ, ನಮಗಾದ್ರೂ ಅಷ್ಟೇ, ಗುರುಗಳಾದ್ರೂ ಅಷ್ಟೇ, ಜಗದ್ಗುರು ಆದ್ರೂ ಅಷ್ಟೇ, ಮಹಾ ಜಗದ್ಗುರು ಆದ್ರೂ ಅಷ್ಟೇ. ಈ ದೇಹದಾಗ ಏನೈತಿ ಅಂದ್ರೆ ಒಬ್ಬ ಶಿವ ಅದಾನ. ಆ ಶಿವ ಅಂತಕ್ಕಂಥ ಹೊರಟು ಹೋದಂದ್ರೆ ಇದು ಶವ ಆಗ್ತದ. ಎಷ್ಟ್ ಪ್ರೀತಿ ಕಾಳಜಿ ಮಾಡ್ತಿರ್ಲ ಈಗ ನನಗ ಒಂದು ತಾಸು ಹೆಚ್ಚಿಗೆ ಇಟ್ಕೊಂಡು ಕುಂಡ್ರಂಗಿಲ್ಲ ನೀವು. ಅಕಸ್ಮಾತ್ ನಾ ಇಲ್ಲೇ ಸತ್ನೆ ಅಂದ್ರೆ ನಮಗ್ ಟೈಮ್ ಆತ್, ನಿಮಗ್ ಟೈಮ್ ಆತ್, ಎತ್ರಿ ಮಾಡ್ರಿ ಅಂತ ಶುರು ಮಾಡಿಬಿಡ್ತೀರಿ. ಎಲ್ಲರೂ ಅಷ್ಟೇ, ಯಾರು ಬೇಕಾದವರು. ಅದಕ್ಕೆ ಅವಂದ ಒಂದು ಶವ, ಇದು ಶಿವ ಹೋಗ್ಯದ, ಶವ ಆಗ್ಯದ. ನಾನು ಎಲ್ಲರೂ ಶವ ಆಗುದು, ಜಗತ್ತಿನಾಗ ಎಲ್ಲರೂ ಶವ ಆಗುದು, ಹುಟ್ಟಿ ಹೋದ್ರೆ ಸಾಯುದು. ಈ ಮೂರು ವಿಚಾರಗಳ ಅವನ ತಲೆ ಒಳಗೆ ಕೊರೆಯಾಕಿತ್ತು. ಆ ಒಂದ ಇಷ್ಟು ಅಮೂಲ್ಯವಾಗಿರ್ತಕ್ಕಂಥ ಬದುಕನ್ನ ಇಷ್ಟಕ್ಕಾಗಿ ಮೀಸಲಿಡುದೆ, ಈ ಕ್ಷಣಿಕಕ್ಕಾಗಿ ಬದುಕಬೇಕೇನು? ಒಂದ್ ದಿವ್ಸ ಸಾಯುವುದಂತೆ, ಒಂದ್ ದಿವ್ಸ ರೋಗ ಬರುದಂತೆ, ಮತ್ತೊಂದ್ ದಿವ್ಸ ಮುದುಕರಾಗುದಂತೆ, ಇದಕ್ಕಾಗಿ ಹಿಂಗ ಬದುಕಬೇಕೇನ್ ನಾನು? ಅದಕ್ಕಾಗಿ ಏನ್ ಮಾಡ್ದ, ರಾತ್ರಿ ಕತ್ತಲೆ ಸಮಯದೊಳಗ ತಾನೊಬ್ಬನೇ ಎದ್ದು ಬಿಟ್ಟ. ಬುದ್ಧ ಎದ್ದ ಎದ್ದ ಮನೆ ಬಿಟ್ಟು ಹೊಂಟ, ಅರಮನೆ ಬಿಟ್ಟು ಹೊಂಟ. ಮುಂದೆ ನಾಲ್ಕು ಹೆಜ್ಜೆ ಹೋಗಿದ್ದ, ತಿರುಗಿ ನೋಡ್ದ, ಹೆಂಡತಿ ಮಗ್ಗಲ್ದಾಗ ಮಗು ಮಕ್ಕೊಂಡಿತ್ತು, ಸುಂದರವಾದ ಮಗು ಮಕ್ಕೊಂಡಿತ್ತು ತಂದೆ.
ಒಂದ್ ಸಲ ಅದ್ರ ಮುಖ ಹಿಡಿದು ಹಿಂಗ ಹಿಂಗ್ ಮುದ್ದು ಕೊಡ್ಬೇಕು ಅನ್ನಿಸ್ತವನಿಗೆ. ಮುಖ ಹಿಡಿಬೇಕು, ಮುದ್ದು ಕೊಡ್ಬೇಕು ಅನ್ನಿಸ್ತು, ಬಂದ. ಇನ್ನೇನು ಮುಖ ಹಿಂಗ ಮುಟ್ಟಬೇಕು, ಮತ್ ಕೈ ತೆಗೆದ. ಅಕಸ್ಮಾತ್ ಇದ್ರ ಮುಖನ ಮುಟ್ಟಿನಂದ್ರೆ ಇದು ಎದ್ದಳಕ್ ಚಾಲು ಮಾಡ್ತದೆ. ಆಮೇಲೆ ಇವ್ರವ್ ಹೇಳ್ತಾಳ, ಇವ್ರವ್ ಎದ್ದು ಏನ್ ಮಾಡ್ತಾಳ, ಇಷ್ಟೊತ್ತಿಗೆ ಎಲ್ಲಿ ಹೊಂಟಿ ಅಂತ ನನ್ ಪ್ರಶ್ನೆ ಮಾಡ್ತಾಳಕಿ. ನಮ್ಮ ಮನೆ ಬಿಟ್ಟು ಹೊಂಟೀನಿ, ಅರಮನೆ ಬಿಟ್ಟು ಹೊಂಟೀನಿ ಅಂದ್ರೆ ಆಕಿ ಬಿಡ್ತಾಳೇನು, ನನಗೆ ಅಡ್ಡ ಹಾಕ್ತಾಳ. ಅದಕ್ಕಾಗಿ ಬೇಡ ಅಂದ. ಏನಂದ, ಮುಂದಕತ್ತು ಹೋಗಿ ಹಿಂದೆ ತಿರುಗಿ ನೋಡ್ತಾನ. ಅದ್ ಹೆಸರು ರಾಹುಲ್ ಇತ್ರಿ, ಮಗು ಹೆಸರೇನಿತ್ತು ರಾಹುಲ್ ಅಂತ. ಅದಕ್ಕಲ್ಲಿ ನಿಂತು ಹೇಳ್ದ, ಇದು ರಾಹುಲ್ ಅಂದ. ರಾಹುಲ್ ಅಂದ್ರೆ ಸಂಸ್ಕೃತದೊಳಗೆ ಮಾಯೆ ಅಂತ ಅರ್ಥ. ಅದು ಮಾಯೆ, ಅದು ಈ ಮಾಯಾ ಮೋಹ ನನಗೆ ಬೇಡ ಅಂದ. ಹೊಂಟು ಬಿಟ್ಟ, ಹೊರಟೆ ಬಿಟ್ಟ, ಹೊರಟೆ ಬಿಟ್ಟ. ಅದಕ್ಕಾಗಿ ಕುವೆಂಪು ಅವರು ಒಂದು ಮಾತನ್ನು ಹೇಳ್ತಾರೆ. ಏನ್ ಹೇಳ್ತಾರಂದ್ರೆ, ಬುದ್ಧ ಬುದ್ಧ ಜಗವೆಲ್ಲ ಮಲಗಿರಲು ಅವನೊಬ್ಬನೇ ಎದ್ದ. ಎರಡು ಅರ್ಥ ಬರ್ತಾವ ಅದ್ರೊಳಗ. ಜಗತ್ತೆಲ್ಲವೂ ನಿದ್ರಿ ಒಳಗೆ ಮಲ್ಕೊಂಡದ, ಮಂದೆಲ್ಲ ನಿದ್ರಿ ಒಳಗೆ ಮಲ್ಕೊಂಡದ, ಬುದ್ಧನಿಗೆ ಮಾತ್ರ ಎಚ್ಚರ ಆಯ್ತು, ಅವ ಎದ್ದು ಹೋದ ಅಂತ ಒಂದ್ ಅರ್ಥ. ಆದ್ರ ಇನ್ನೊಂದು, ಇಡೀ ಜಗತ್ತೆಲ್ಲವೂ ಅಜ್ಞಾನದ ಅಂಧಕಾರದಲ್ಲಿ ಮಲಗಿ ನಿದ್ರಿ ಮಾಡ್ಲಿಕತ್ತದ, ಬುದ್ಧಗೆ ಮಾತ್ರ ಜ್ಞಾನೋದಯ ಆಯ್ತು, ಅದಕ್ಕೆ ಅವ ಅರಮನೆಯನ್ನು ಬಿಟ್ಟು ಹೋದ. ಬುದ್ಧ ಬುದ್ಧ ಜಗವೆಲ್ಲ ಮಲಗಿರಲು ಅವನೊಬ್ಬನೇ ಎದ್ದ.